ಪ್ರಕರಣ ಸಂಬಂಧ ವಿಚಾರಣೆಯೇ ಇಲ್ಲದೆ ಸಬ್ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಅವರನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಸಸ್ಪೆಂಡ್ ಮಾಡಿದ ಬಳಿಕ ಎಸಿಪಿ ಬಾಲಕೃಷ್ಣ ಅವರಿಂದ ತನಿಖೆಗೆ ಆದೇಶ ಹೊರಡಿಸಲಾಗಿತ್ತು. ತನಿಖೆ ವೇಳೆ ಎಸಿಪಿ ಬಾಲಕೃಷ್ಣ ಮುಂದೆ ದೂರುದಾರ ಶಿವಕುಮಾರ್ ಹಾಜರಾಗಿರ್ತಾರೆ. ಸಬ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ವಿರುದ್ಧ ಶಿವಕುಮಾರ್ ಆರೋಪ ಮಾಡೇ ಇಲ್ಲ, ನನ್ನೊಂದಿಗೆ ದರ್ಪದಿಂದ ವರ್ತನೆ ಮಾಡಿದ್ದು ಇನ್ಸ್ಪೆಕ್ಟರ್ ರೊಟ್ಟಿ ಅಂತ ಹೇಳಿದ್ದಾರೆ ಶಿವಕುಮಾರ್. ಸಬ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ನನ್ನೊಂದಿಗೆ ಸೌಜನ್ಯದಿಂದ ವರ್ತನೆ ಮಾಡಿದ್ರು, ನನಗೆ ಎಲ್ಲಾ ರೀತಿಯಲ್ಲೂ ಸ್ಪಂದಿಸಿದ್ದಾರೆ ಅಂತ ಶಿವಕುಮಾರ್ ಹೇಳಿದ್ದಾರೆ. ಆದರೂ ಕೂಡ ತಪ್ಪಿತಸ್ಥ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಹಿರಿಯ ಅಧಿಕಾರಿಗಳು. ಅಂದ್ರೆ ಸಬ್ ಇನ್ಸ್ಪೆಕ್ಟರ್, ಕಾನ್ಸ್ಟೇಬಲ್ ಇವರಿಬ್ಬರನ್ನ ಸಸ್ಪೆಂಡ್ ಮಾಡಿ ಕೈ ತೊಳೆದುಕೊಂಡ್ಬಿಟ್ಟಿದ್ದಾರೆ ಹಿರಿಯ ಅಧಿಕಾರಿಗಳು. ಆದ್ರೆ ಅಸಲಿಗೆ ತಪ್ಪು ಮಾಡಿದ್ಯಾರು? ಬೇರೆಯವರು. ಆದ್ರೆ ಶಿಕ್ಷೆ ಅನುಭವಿಸಿದ್ಯಾರು? ಸಬ್ ಇನ್ಸ್ಪೆಕ್ಟರ್ ಮತ್ತು ಒಬ್ಬ ಕಾನ್ಸ್ಟೇಬಲ್. ಸೊ ಅವರದ್ದೇನೂ ತಪ್ಪಿಲ್ಲ. ಎಲ್ಲೋ ಒಂದ್ ಕಡೆ ಈ ಸಂಬಂಧ ಸೋಷಿಯಲ್ ಮೀಡಿಯಾದಲ್ಲಿ ಶಿವಕುಮಾರ್ ಅವರು ಯಾವಾಗ ಪೋಸ್ಟ್ ಮಾಡಿದ್ರು ಅದು ತೇಜಸ್ವಿ ಸೂರ್ಯ ಅವ್ರಿಗೂ ಕೂಡ ಟ್ಯಾಗ್ ಹಾಕಿತ್ತು. ಹಂಗಾಗಿನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ ಈ ವಿಚಾರ. ಪ್ರಕರಣ ಸಂಬಂಧ ವಿಚಾರಣೆನೇ ಮಾಡದೆ ಏಕಾಏಕಿಯಾಗಿ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ನನ್ನ ಸಸ್ಪೆಂಡ್ ಮಾಡ್ತಾರೆ. ಅದೆಂಗ್ ಸಾಧ್ಯ ಆಗುತ್ತೆ? ವಿಚಾರಣೆ ಮಾಡದೆ, ಹಿಂದೂ ಮುಂದೆ ಗೊತ್ತಿಲ್ಲದೆ ಸಸ್ಪೆಂಡ್ ಮಾಡಿದ ಬಳಿಕ ಎಸಿಪಿ ಬಾಲಕೃಷ್ಣ ಅವರು ತನಿಖೆಗೆ ಇಳಿತಾರೆ. ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಕೈಗೊಳ್ಳಲು ಹಿರಿಯ ಅಧಿಕಾರಿಗಳು ಹಿಂದೇಟನ್ನು ಹಾಕಿರೋದು ಯಾಕೆ? ಇನ್ಸ್ಪೆಕ್ಟರ್ ಅಮಾನತು ಮಾಡಿಲ್ಲ, ಕಾರಣ ಏನು? ತಪ್ಪು ಮಾಡಿದ್ರು ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಯಾಕಿಲ್ಲ? Ramesh ರೊಟ್ಟಿ ಪರ ಪ್ರಭಾವ ಬಳಸ್ತಾ ಇರೋದು ಯಾರು? ತಪ್ಪು ಮಾಡದೇ ಇರೋ ಎಸ್ಐ ವಿರುದ್ಧ ಕ್ರಮ ಯಾಕೆ? ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಕೈಗೊಳ್ಳಲು ಹಿರಿಯ ಅಧಿಕಾರಿಗಳು ಹಿಂದೇಟನ್ನು ಹಾಕ್ತಾ ಇದ್ದಾರೆ ಯಾಕಪ್ಪ? ಅದೇ ಸಬ್ ಇನ್ಸ್ಪೆಕ್ಟರು, ಅದೇ ಕಾನ್ಸ್ಟೇಬಲ್ ತಲೆದಂಡ ಆಗಿದೆಯಲ್ಲ ಈಗ, ಅವರಲ್ವಾ ಮನುಷ್ಯರಾಗಾದ್ರೆ ಪಾಪ? ತಪ್ಪು ಮಾಡಿದ್ರೆ ಅವರನ್ನು ಸಸ್ಪೆಂಡ್ ಮಾಡಬಹುದು, ಆದ್ರೆ ಅವರು ತಪ್ಪೇ ಮಾಡಿಲ್ಲ. ಅದನ್ನ ಸ್ವತಃ ದೂರುದಾರ ಶಿವಕುಮಾರ್ ಅವರೇ ಹೇಳ್ತಾ ಇದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ವಿರುದ್ಧ ಶಿವಕುಮಾರ್ ಆರೋಪ ಮಾಡೇ ಇಲ್ಲ, ನನ್ನೊಂದಿಗೆ ದರ್ಪದಿಂದ ವರ್ತಿಸಿದ್ದು ಇನ್ಸ್ಪೆಕ್ಟರ್ ರೊಟ್ಟಿ ಅಂತ ಹೇಳಿ ದೂರುದಾರ ಶಿವಕುಮಾರ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿ ನನ್ನೊಂದಿಗೆ ಸೌಜನ್ಯದಿಂದ ವರ್ತನೆ ಮಾಡಿದ್ದಾರೆ, ನನಗೆ ಎಲ್ಲಾ ರೀತಿಯಲ್ಲೂ ಸ್ಪಂದಿಸಿದ್ದಾರೆ ಅಂತ ಶಿವಕುಮಾರ್ ಹೇಳಿರೋದು. ಆದ್ರೂ ಕೂಡ ತಪ್ಪಿತಸ್ಥ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಹಿರಿಯ ಅಧಿಕಾರಿಗಳು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ crime bureau head SK Manjunath. News desk ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನಿಜಕ್ಕೂ ಆಶ್ಚರ್ಯ, ಹಿಂದೂ ಮುಂದೆ ನೋಡದೆ ಪಾಪ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಅನ್ನ ವಿಚಾರಣೆ ಮಾಡದೇನೆ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ. ತಪ್ಪು ಮಾಡಿದ ಒಬ್ರು, ಶಿಕ್ಷೆ ಅನುಭವಿಸ್ತಾ ಇರೋದು ಇಬ್ರು. ಏನಾಗಿದೆ ಈ ಪ್ರಕರಣದಲ್ಲಿ?
ರಾಮು, ಸಾಮಾನ್ಯವಾಗಿ police ಇಲಾಖೆಯಲ್ಲಿ ಯಾವುದಾದ್ರೂ ಹಿರಿಯ ಅಧಿಕಾರಿಗಳ ಮೇಲೆ ಆರೋಪ ಬಂದಾಗ ಅದರ ಅಂತಿಮ ಫಲಿತಾಂಶ ಅಥವಾ ಶಿಕ್ಷೆ ಆಗ್ತಕ್ಕಂಥದ್ದು ಅವರ ಕೆಳಗಡೆ ಇರ್ತಕ್ಕಂಥ ಸಿಬ್ಬಂದಿ. ಅದೇ ರೀತಿಯಾಗಿ bellandur police ಠಾಣೆ ಇನ್ಸ್ಪೆಕ್ಟರ್ ಆದಂಥ Ramesh ರೊಟ್ಟಿಯವರ ಮೇಲೆ ಒಬ್ಬ ತಾಯಿ ಅಂದ್ರೆ ಮಗಳನ್ನ ಕಳ್ಕೊಂಡಂತ ತಂದೆ ಶಿವಕುಮಾರ್ ಅಂತಕ್ಕಂಥ ಒಬ್ಬ BPCL ಅಂದ್ರೆ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ನ CFO ಅಂದ್ರೆ ಚೀಫ್ ಫೈನಾನ್ಷಿಯಲ್ ಆಫೀಸರು ಒಂದು ಆರೋಪವನ್ನ ಮಾಡಿರ್ತಾರೆ. ಅವರ ಮಗಳು ಅನಾರೋಗ್ಯದಿಂದಾಗಿ ಇದೇ ಅಕ್ಟೋಬರ್ 18ನೇ ತಾರೀಕು ಸಾವನ್ನಪ್ಪಿರ್ತಾರೆ. ಆ ಸಾವನ್ನಪ್ಪಿದಂಥ ಸುದ್ದಿ ಕೇಳಿದಂಥ ಶಿವಕುಮಾರ್ ಅವರು bellandur police ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕಸವನಹಳ್ಳಿ ಅಲ್ಲಿರ್ತಕ್ಕಂಥ ಓಸಿಯನ್ ವಿಸ್ತಾ ಅಂತಕ್ಕಂಥ ಒಂದು ಅಪಾರ್ಟ್ಮೆಂಟ್ ಏನಿದೆ ಅಲ್ಲಿ ಅವರ ಮಗಳು ವಾಸವಾಗಿರ್ತಾರೆ. ಅಲ್ಲಿಗೆ ಸ್ಥಳಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರ ಮಗಳು ಸಾವನ್ನಪ್ಪಿರುವಂಥ ದೃಶ್ಯ ಕಂಡುಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಅನ್ನ ಕೊಡೋದಿರ್ಬೋದು ಅಥವಾ ಮಗಳ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಏನು ಆಕೆ ಒಬ್ಬ ವ್ಯಕ್ತಿಯೊಂದಿಗೆ ಲಿವಿಂಗ್ ಟುಗೆದರ್ನಲ್ಲಿ ವಾಸವಾಗಿರ್ತಾರೆ, ಆತನ ಮೇಲೆ ಸಂಶಯ ವ್ಯಕ್ತಪಡಿಸಿ ಒಂದು FIR ಅನ್ನ ದಾಖಲು ಮಾಡುವ ಸಲುವಾಗಿ police ಠಾಣೆಗೆ ಹೋಗಿರ್ತಾರೆ. police ಠಾಣೆಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಅವರನ್ನ ಅಂದ್ರೆ ಶಿವಕುಮಾರನ್ನ ವಿಚಾರಣೆ ಮಾಡಬೇಕಾದಂಥ ಇನ್ಸ್ಪೆಕ್ಟರ್ Ramesh ರೊಟ್ಟಿ ಅವರು ಆತನೊಂದಿಗೆ ತುಂಬಾ ರೂಢಾಗಿ ನಡ್ಕೊಳ್ತಾರೆ, ಅವರ ಮೇಲೆ ದಬ್ಬಾಳಿಕೆಯನ್ನ ಸಹ ಮಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನ ಶಿವಕುಮಾರ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ನಂತರದ ದಿನಗಳಲ್ಲಿ ಏನಾಗುತ್ತೆ, ಆ ಒಂದು ಕೇಸನ್ನ ಹ್ಯಾಂಡಲ್ ಮಾಡಿದಂಥ ಸಬ್ ಇನ್ಸ್ಪೆಕ್ಟರ್ ಏನು ಸಂತೋಷ್ ನಾಯಕ್ ಇದ್ದಾರೆ, ಜೊತೆಗೆ ರೈಟರ್ಗಳು ಇರ್ಬೋದು, ಅವರಿಂದ ಈ ಒಂದು ಲಂಚ ಪಡೆದುಕೊಂಡಿದ್ದಾರೆ ಅಂತಕ್ಕಂಥ ಆರೋಪದ ಮೇಲೆ ಅವರಿಬ್ಬರನ್ನ ಸಸ್ಪೆಂಡ್ ಮಾಡ್ತಾರೆ. ಜೊತೆಗೆ ಏನು DCP ಆದಂಥ ಪರಶುರಾಮ್ ಅವರು ಒಂದು ಆದೇಶಕ್ಕೆ ಸೂಚನೆ ಕೊಡ್ತಕ್ಕಂಥದ್ದು, ಅದು ಕಮಿಷನರ್ ಗಮನಕ್ಕೂ ಬರುತ್ತೆ. ಈ ವೈಟ್ಫೀಲ್ಡ್ ವಿಭಾಗದ ಸೆನ್ ಅಂದ್ರೆ ಇದು ಏನು ಸೈಬರ್ police ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ACP Balakrishna ಅವರ ನೇತೃತ್ವದಲ್ಲಿ ಒಂದು ತನಿಖೆಯನ್ನ ನಡೆಸಬೇಕು, ನಡೆಸಿ ವರದಿಯನ್ನ ಕೊಡಿ ಅಂತಕ್ಕಂಥ ಆದೇಶವನ್ನ ಮಾಡಿರ್ತಾರೆ. ಇಲ್ಲಿ ACP Balakrishna ಅವರು ನಡೆಸಿದಂತ ತನಿಖೆ ಅಂದ್ರೆ ಇಲಾಖಾ ತನಿಖೆ ವೇಳೆ ಆರೋಪಿ ಅಂದ್ರೆ ಯಾರು ಶಿವಕುಮಾರ್ ಅವರು ದೂರದಾರರು ಯಾರ ಮೇಲೆ ಆರೋಪವನ್ನ ಮಾಡಿರ್ತಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳೋದನ್ನ ಹೊರತುಪಡಿಸಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹಾಗೂ ಕಾನ್ಸ್ಟೇಬಲ್ ಮೇಲೆ ಇಲ್ಲಿ ಕ್ರಮವನ್ನ ಕೈಗೊಂಡಿದ್ದಾರೆ ಅಂತಕ್ಕಂಥದ್ದು ಬೆಳಕಿಗೆ ಬರುತ್ತೆ. ಜೊತೆಗೆ ಶಿವಕುಮಾರ್ ಸಹ ಹೇಳಿಕೆಯನ್ನ ಕೊಡ್ತಾರೆ ACP ಕಚೇರಿಗೆ ಹಾಜರಾಗಿ, ನನ್ನ ಮೇಲೆ ದಬ್ಬಾಳಿಕೆಯನ್ನ ಮಾಡಿದ್ದು ಅಥವಾ ನನ್ನೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದು, ರೂಢಾಗಿ ನಡ್ಕೊಂಡಿದ್ದು ಇನ್ಸ್ಪೆಕ್ಟರ್ Ramesh ರೊಟ್ಟಿ ಹೊರತುಪಡಿಸಿ ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ಗಳಾಗಲಿ ಸಿಬ್ಬಂದಿಗಳು ಯಾರು ಸಹ ನನ್ನೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳಿಲ್ಲ, ನನ್ನ ಮೇಲೆ ದೌರ್ಜನ್ಯವನ್ನ ಎಸಗಿರ್ತಕ್ಕಂಥದ್ದು, ದಬ್ಬಾಳಿಕೆಯನ್ನ ಮಾಡಿದ್ದು, ಒಂದು ರೀತಿ ಅರೋಗೆಂಟಾಗಿ ಮಾತನಾಡಿದ್ದು ಅಲ್ಲಿನ ಇನ್ಸ್ಪೆಕ್ಟರ್ ಅಂತಕ್ಕಂಥ ಒಂದು ಆರೋಪವನ್ನು ಅಲ್ಲೂ ಸಹ ಹೇಳಿದ್ದಾರೆ. ಆದ್ರೆ ಆ ಕೆಲಸದಲ್ಲಿ ಮಾಡ್ತಕ್ಕಂಥ ಅಂದ್ರೆ ಇವರ ಮಗಳೇನು ಸಾವನ್ನಪ್ಪಿರ್ತಾರೆ ಅವರ ವಿಚಾರವಾಗಿ ಮರಣೋತ್ತರ ಪರೀಕ್ಷೆ ಇರ್ಬೋದು ಅಥವಾ ಆ ಬಾಡಿಯನ್ನ ಸಾಗಿಸೋದಕ್ಕೆ ಇರ್ಬೋದು, ಇವೆಲ್ಲ ಇದರಲ್ಲೂ ಇವರಿಗೆ ಸ್ಪಂದಿಸಿ ಸಕಲ ವಿಧವಾಗಿ ಅವರಿಗೆ ಸೌಕರ್ಯಗಳಾಗಿ ಬೇಗ ಯಾವ ರೀತಿ ಬೇಗ ಬೇಗ ಶವವನ್ನ ಮರಣೋತ್ತರ ಪರೀಕ್ಷೆಗೆ ಇವೆಲ್ಲ ಮಾಡಬೇಕು. ಸಬ್ ಇನ್ಸ್ಪೆಕ್ಟರ್ ಆ ಕೆಲಸವನ್ನ ಯಾವುದೇ ವಿಳಂಬ ಮಾಡದೆ ಬೇಗ ಬೇಗ ಮಾಡಿದ್ರೆ ಅವ್ರದ್ದು ಯಾವುದೇ ರೀತಿಯಾದಂಥ ತಪ್ಪಿಲ್ಲ, ಅವರಿಂದ ನಮಗೆ ಯಾವುದೇ ರೀತಿಯಾದಂಥ ಲಂಚಕ್ಕೆ ಆಮಿಷವನ್ನ ವ್ಯಕ್ತಪಡಿಸಿಲ್ಲ, ಬೇಡಿಕೆ ಇಟ್ಟಿಲ್ಲ ಅಂತಕ್ಕಂಥ ಹೇಳಿಕೆಯನ್ನ ಶಿವಕುಮಾರ್ ಅವರು ACP Balakrishna ಅವರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಆ ಏನು ವರದಿಯನ್ನ ACP Balakrishna ಅವರು ವರದಿಯನ್ನ DCP ಅವರಿಗೆ ಸಲ್ಲಿಸಿದ್ದಾರೆ. ಆ ವರದಿಯಲ್ಲಿ ಉಲ್ಲೇಖ ಹಾಕಿರ್ತಕ್ಕಂಥದ್ದು ಆರೋಪ ಮಾಡಿದ್ದು ಒಬ್ಬರ ಮೇಲೆ ಆದ್ರೆ ಮತ್ತೊಬ್ಬರ ಮೇಲೆ ಇಲ್ಲಿ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತಕ್ಕಂಥ ಅಂಶವನ್ನು ಸಹ ಉಲ್ಲೇಖ ಮಾಡಲಾಗಿದೆ. ಆದ್ರೆ ಇಲ್ಲಿ ಈಗ ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಈಸಿ, ಹಿರಿಯ ಅಧಿಕಾರಿಗಳು ಯಾರ ಮೇಲೆ ಒಬ್ಬ ಆರೋಪ ಬಂತು ಅಂದ್ರೆ ಇಲ್ಲಿ ನಾವು ಸ್ಪಷ್ಟವಾಗಿ ನೋಡ್ಬೋದು, ಶಿವಕುಮಾರ್ ಅವರು ಮಾಡಿರ್ತಕ್ಕಂಥ ಪೋಸ್ಟ್ ಅಲ್ಲಿ bellandur police ಠಾಣೆ ಇನ್ಸ್ಪೆಕ್ಟರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಅಮಾನತಾಗಿದ್ದು ಮಾತ್ರ ಅದೇ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಒಬ್ಬ ಕಾನ್ಸ್ಟೇಬಲ್. ಹೀಗಾಗಿ ವರದಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಏನು ತಪ್ಪಿಲ್ಲ ಅಂತಕ್ಕಂಥದ್ದು ಸಾಬೀತಾಗಿದೆ. ಆದ್ರೆ ಇಲ್ಲಿ ಆತ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಶಿವಕುಮಾರ್ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಇನ್ಸ್ಪೆಕ್ಟರ್ ಮೇಲೆ ಆರೋಪವನ್ನ ಮಾಡಿದ್ದಾರೆ. ವರದಿಯಲ್ಲೂ ಅದೇ ಉಲ್ಲೇಖ ಆಗಿದೆ.
Okay,
ಆದ್ರೆ ವರದಿಯನ್ನ ಸ್ವೀಕರಿಸಿರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಂಡಿಲ್ಲ. ಅದು ಇಲ್ಲಿ ಪೋಸ್ಟಿಂಗ್ ವಿಚಾರ ಬರುತ್ತೆ. ಪೋಸ್ಟಿಂಗ್ ಪಡೆದುಕೊಳ್ಬೇಕಾದ್ರೆ ಹಣವನ್ನ ಕೊಟ್ಟು ಬಂದಿರ್ತಾರೆ. ಹಾಗಾಗಿ ಅವರನ್ನ ಬಲಿಪಶು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥದ್ದು. ಹಾಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಕ್ ಆಗೋದಿಲ್ಲ. ಅವರ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ಗಳ ಮೇಲೆ ಈ ರೀತಿಯಾದಂಥ ಶಿಕ್ಷೆಯನ್ನ ವಿಧಿಸಿದ್ದಾರೆ. ಈಗ ವರದಿಯನ್ನ ಸ್ವೀಕರಿಸಿದಂಥ ಕಮಿಷನರ್ ಅವರು ಯಾವ ರೀತಿಯಾಗಿ ಇವರಿಗೆ ಆಗಿರ್ತಕ್ಕಂಥ ತಪ್ಪನ್ನ ಸರಿಪಡಿಸ್ತಾರೆ ಅನ್ನೋದನ್ನ ನೋಡ್ಬೇಕಾಗುತ್ತೆ.
yes,
ರಾಮ್.
thank you ಮಂಜು ತಮ್ಮೆಲ್ಲ ಮಾಹಿತಿಗಾಗಿ.